ಸಾಮಾಜಿಕ ನ್ಯಾಯದ ಹರಿಕಾರ ದೇವರಾಜ್ ಅರಸು, ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು. Independent Sangram ನ್ಯೂಸ್ಗೆ ಸ್ವಾಗತ. ಸಾಮಾಜಿಕ ತಾರತಮ್ಯಗಳನ್ನು ನಿವಾರಿಸಿ ಸಮಾಜದ ಸರ್ವರಿಗೂ ನ್ಯಾಯ, ಅವಕಾಶಗಳಲ್ಲಿ ಸಮಾನತೆಯನ್ನು ತರಲು ನಿರಂತರವಾಗಿ ಶ್ರಮಿಸಿದ ಸಾಮಾಜಿಕ ನ್ಯಾಯದ ಹರಿಕಾರರಾಗಿ ದೇವರಾಜ್ ಅರಸುರವರು ಇತಿಹಾಸದಲ್ಲಿ ದಾಖಲಾಗಿದ್ದಾರೆ ಎಂದು ದಿವ್ಯಾ ಪ್ರಭುರವರು ಹೇಳಿದರು. ಅವರು ನಗರದ ಆಲೂರು ವೆಂಕಟರಾವ್ ಸಾಂಸ್ಕೃತಿಕ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯೋಗದಲ್ಲಿ ಕರ್ನಾಟಕ ಮಾಜಿ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಹರಿಕಾರದ ಡಿ ದೇವರಾಜ್ ಅರಸುರವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇವರನ್ನ ಸಾಮಾಜಿಕ ನ್ಯಾಯದ ಹರಿಕಾರ ಎಂದೇ ಕರೆಯುತ್ತಾರೆ. ಜನರಿಗೋಸ್ಕರ ಸಮಾಜಕ್ಕೆ ಅತ್ಯಂತ ಕಾಳಜಿಯಿಂದ ಜನಪರವಾದ ಕೆಲಸ ಕಾರ್ಯಗಳನ್ನ ಮಾಡಿರುವುದಕ್ಕೋಸ್ಕರ ಅವರನ್ನ ಎಲ್ಲರೂ ನಾವಿಂದು ನೆನಪಿಸಿಕೊಳ್ಳುತ್ತಿದ್ದೇವೆ ಎಂದು ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭುರವರು ಹೇಳಿದರು. ಹಿಂದುಳಿದ ವರ್ಗಗಳಿಗೆ, ಅಲ್ಪಸಂಖ್ಯಾತರಿಗೆ, ಶೋಷಿತ ವರ್ಗದವರಿಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯವಾಗಿ ಬೆಳವಣಿಗೆ ಆಗಿದ್ದಾರೆ ಎಂದರೆ ಅದಕ್ಕೆ ಮುಖ್ಯ ಕಾರಣ ಡಿ ದೇವರಾಜ್ ಅರಸು ಎಂದು ಹೇಳಿದರು. ಗೊಟ್ಗೋಡಿ ಕರ್ನಾಟಕ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನದ ಮುಖ್ಯಸ್ಥ ಡಾಕ್ಟರ್ ವೆಂಕನಗೌಡ ಪಾಟೀಲ್ ರವರು ಸಾಮಾಜಿಕ ನ್ಯಾಯದ ಹರಿಕಾರ ಡಿ ದೇವರಾಜ್ ಅರಸು ಅವರ ಜೀವನ ಚರಿತ್ರೆ ಕುರಿತು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿದರು. ಭಾನುಮತಿ ಎಚ್, ಮಲ್ಲಿಕಾರ್ಜುನ್ ತೊದಲ್ಬಾಗಿ, ಆನಂದ್ ಸಿಂಗ್ನಾಥ್, ಭೀಮಪ್ಪ, ವಸಂತ್ ಆತ್ಕಾಚಾರ್ಯರವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ರವಿ ಕುಲಕರ್ಣಿರವರು ಕಾರ್ಯಕ್ರಮವನ್ನ ನಿರೂಪಿಸಿದರು. ಈ ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಶೋಷಿತ ವರ್ಗದವರು ಹಾಗೂ ಅನೇಕರು ಭಾಗವಹಿಸಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಬಹಳ ಈ ಸಾಮಾಜಿಕ ತಾರತಮ್ಯವನ್ನ ಬಹಳ ಹತ್ತಿರದಿಂದ ಅವರು ನೋಡಿದ್ರು. ಬಾಲ್ಯದಿಂದಲೇ ಈ ಸಾಮಾಜಿಕ ತಾರತಮ್ಯ ಮತ್ತು ಈ ಜಾತಿ ತಾರತಮ್ಯ, ಈ ಮೇಲು ಕೀಳುಗಳನ್ನ ಅವ್ರು ಹತ್ತಿರದಿಂದ ಕಂಡಿದ್ರು. ಅದಕ್ಕಾಗಿಯೇ ಅವನ್ನೆಲ್ಲವೂ ಕೂಡ ಅವರ ಅಧಿಕಾರಕ್ಕೆ ಬಂದಾಗ ಇವನ್ನ ಜಾರಿ ಮಾಡಿದ್ರು. ಪ್ರಮುಖವಾಗಿ ಅವರು ಇಂದಿರಾ ಗಾಂಧಿ ಅವರು ಏನು ಈ ಬಡತನ ನಿರ್ಮೂಲನೆಗಾಗಿ ಕೇಂದ್ರದಲ್ಲಿ 20 ವರ್ಷಗಳ ಕಾರ್ಯಕ್ರಮವನ್ನು ಏನು ಜಾರಿಗೊಳಿಸಿದ್ರು, ಆ 20 ವರ್ಷಗಳ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಕರ್ನಾಟಕದಲ್ಲಿ ಅವರು ಜಾರಿಗೊಳಿಸಿದ್ರು. ಈ 20 ವರ್ಷಗಳ ಕಾರ್ಯಕ್ರಮ ಇಂದಿರಾ ಗಾಂಧಿ ಅವರು ಏನು ಈ ಸೋಷಲಿಸ್ಟ್ ಎಕಾನಮಿ, ಸೋಷಲಿಸ್ಟ್ ಸಾಮಾಜಿಕ ಈ ಸಮಾಜವಾದಿ ಆರ್ಥಿಕ ನೀತಿಯನ್ನು ಅವರೇನು ಜಾರಿಗೊಳಿಸೋದಕ್ಕೆ ಹೋದ್ರು, ಆ ಸಮಾಜವಾದಿ ಆರ್ಥಿಕ ನೀತಿಯ ಭಾಗವಾಗಿ 20 ವರ್ಷದ ಕಾರ್ಯಕ್ರಮಗಳನ್ನೇನು ಅವರು ರಚಿಸಿದ್ರು, ಅದನ್ನ ಯಶಸ್ವಿಯಾಗಿ ಇಲ್ಲಿ ಇದನ್ನು ಮಾಡಿದ್ರು. ಅದರ ಜೊತೆಗೆ ನಿಮಗೆಲ್ಲ ಗೊತ್ತಿರ್ಬೋದು, ಹುಬ್ಬಳ್ಳಿ ಧಾರವಾಡದ ಜನ ನಾವೇನು ಇವತ್ತು ನೀರು ಕುಡಿತೀವಿ, ಈ ಮಲಪ್ರಭಾ ಡ್ಯಾಮ್ಗೆ, ಮಲಪ್ರಭಾ ಆಣೆಕಟ್ಟಿಗೆ ಅದರ ಯೋಜನೆಯನ್ನ ಸಿದ್ಧಗೊಳಿಸಿ ಅದಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥವ್ರು ದೇವರಾಜ ಅರಸರು 1974ರಲ್ಲಿ. ಅವರ ಒಂದು ಆ ಕಾರ್ಯದ ಫಲವಾಗಿ ನಾವಿವತ್ತು ನೀರು ಕುಡಿತಾ ಇದ್ದೀವಿ.
ಗೆಲ್ಲುವೆನೆಂಬ ಜಿಜ್ಞಾಸೆಯಿಂದಲ್ಲ, ಹಣತೆಯ ಬೆಳಕಿನಲ್ಲಿ ನನ್ನನ್ನು ನೀ ಕಂಡು ನಿನ್ನನ್ನು ನಾ ಕಂಡು ಪಯಣಿಸೋಣ ಪಯಣಿಸೋಣ ಎಂಬ ಡಿವಿಜಿಯವರ ವಾಣಿಯನ್ನು ಆರಂಭದಲ್ಲಿ ಸ್ಮರಿಸುತ್ತಾ, ಕರ್ನಾಟಕ ರಾಜ್ಯ ಕಂಡ ಹಲವಾರು ಮುಖ್ಯಮಂತ್ರಿಗಳಲ್ಲಿ ಇವತ್ತು ನಾವು ನೆನಪಿಸಿಕೊಳ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಯಾರಾದರೂ ಮಾಜಿ ಮುಖ್ಯಮಂತ್ರಿ ಇದ್ರೆ ಅದು ದೇವರಾಜ ಅರಸು ಅಂತ ಹೆಮ್ಮೆಯಿಂದ ಹೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ಸಾಮಾನ್ಯವಾಗಿ ದೇವರಾಜ ಅರಸು ಅವರವರು ಮಾಡಿರ್ತಕ್ಕಂಥ ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಉಪನ್ಯಾಸಕರು ಈಗಾಗಲೇ ಉಪನ್ಯಾಸ ನೀಡಿದ್ದಾರೆ. ಅದರಲ್ಲಿ ಅವರು ಮುಖ್ಯವಾಗಿ ತಂದಿರ್ತಕ್ಕಂಥದ್ದೊಂದು ನೀರಾವರಿ ಯೋಜನೆ ಯಾವುದಂದ್ರೆ ಕಾಳಿ ಯೋಜನೆ. ಕಾಳಿ ನದಿಗೆ ಅಣೆಕಟ್ಟನ್ನು ಕಟ್ಟಿ ಅಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಟ್ರು, ಅದು ಮಹತ್ವವಾದಂತಹ ಯೋಜನೆ. ಇನ್ನೊಂದು ಏನಂದ್ರೆ ಅವ್ರ ಬಗ್ಗೆ, ಅವರ ಸಾಧನೆ ಬಗ್ಗೆ ಹೇಳ್ಬೇಕಾಗೋಕ್ಕಿಂತ ಮುಂಚೆ ಒಂದು ಅವರ ಬಾಲ್ಯದ ಕಥೆಯನ್ನು ಹೇಳಿ ನನ್ನ ಸ್ಪೀಚ್ ಮುಗಿಸ್ತೀನಿ. ಅವರು 7ನೇ ತರಗತಿಯಲ್ಲಿ ಓದಿರ್ತಕ್ಕಂಥ ಬಾಲಕ ತಾಯಿ ಜೊತೆಗೆ ವಾಕಿಂಗ್ ಹೋಗಿರ್ತಾನೆ. ವಾಕಿಂಗ್ ಹೋದ ಟೈಮ್ದಲ್ಲಿ ಕೆಲವೊಂದು ಘಟನೆಗಳನ್ನು ನೋಡ್ತಾನೆ ಆ ಬಾಲಕ. ಮೊದಲನೇದಾಗಿ ಕೆಳವರ್ಗದ ಜನರು, ದಲಿತರು ಮಲ ಹೊರುವ ಪದ್ಧತಿಯನ್ನು ನೋಡ್ತಾನೆ. ಎರಡನೇದಾಗಿರ್ತಕ್ಕಂಥನು ಶ್ರೀಮಂತರ ಮನೆಯಲ್ಲಿ ಬಡ ಜನರು ಜೀತದಾಳುಗಳಾಗಿ ಕೆಲಸ ಮಾಡ್ತಕ್ಕಂಥ ಘಟನೆಯನ್ನು ನೋಡ್ತಾನೆ. ಇನ್ನು ಮೂರನೇ ಘಟನೆ ಏನಂದ್ರೆ ಬಡವರ ಮನೆಯಲ್ಲಿ ವಿದ್ಯುತ್ ದೀಪ ಇಲ್ಲದಿರ್ತಕ್ಕಂಥ ವ್ಯವಸ್ಥೆಯನ್ನು ನೋಡ್ತಾನೆ. ಇವೆಲ್ಲ ಘಟನೆಯನ್ನು ನೋಡಿರ್ತಕ್ಕಂಥ ಬಾಲಕ, 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಬಾಲಕ ಅವತ್ತೇ ಶಪಥ ಮಾಡ್ತಾನೆ. ತಾಯಿಗೆ ಹೇಳ್ತಾನೆ, ಅಮ್ಮ ನಾನು ಮುಂದೊಂದು ದೊಡ್ಡ ಹುದ್ದೆಗೆ ಹೋಗಿ ಈ ಎಲ್ಲ ಅನಿಷ್ಟ ಪದ್ಧತಿಗಳನ್ನು ನಿರ್ಮೂಲನೆ ಮಾಡ್ತೀನಿ ಅಂತ ಶಪಥ ಹೊರ್ತಾನೆ. ಶಪಥ ಹೊತ್ತು ಮುಂದೆ ಕರ್ನಾಟಕ ರಾಜ್ಯದ 2 ಬಾರಿ ಮುಖ್ಯಮಂತ್ರಿಯಾಗಿ ಆ ಅನಿಷ್ಟ ಪದ್ಧತಿಗಳನ್ನ ತೊಲಗಿ ಹಾಕಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ಲತ್ತಂದ್ರೆ ಅದು ನಮ್ಮ ದೇವರಾಜ ಅರಸರಿಗೆ ಸಲ್ಲತ್ತಂತ ಹೇಳಿ ಬಯಸ್ತಾ ಇದ್ದೀನಿ. ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು, ಹವ್ಯಾಸ ಬದಲಿಸು ಹಣೆ ಬರಹ ಬದಲಾದೀತು, ಡೋಣಿ ಬದಲಿಸಬೇಕೆಂದಿಲ್ಲ ದಿಕ್ಕು ಬದಲಿಸಿದರೆ ಸಾಕು, ನೀನು ಸೇರುವ ದಡ ಎದುರಾದೀತು, ನೀನು ಸೇರುವ ದಡ ಎದುರಾದೀತು ಎನ್ನುವುದಕ್ಕೆ ಉದಾಹರಣೆ ಯಾರಾದರೂ ಇದ್ರೆ ದೇವರಾಜ ಅರಸು ಅಂತೇಳಿ ಹೆಮ್ಮೆಯಿಂದ ಹೇಳಿ ಬಯಸ್ತಾ ಇದ್ರಿ ಬಂಧುಗಳೇ. ಬಂಧುಗಳೇ, ದೇವರಾಜ ಅರಸು ಅವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಇವತ್ತು ನಾವು ಹಿಂದುಳಿದ ವರ್ಗದವರು, ನಮಗೆ ಆಶ್ರಯ ಅನ್ನವನ್ನು ಕೊಟ್ಟು ಹಾಸ್ಟೆಲ್ ಅಲ್ಲಿ ಇರ್ತೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣೀಭೂತರು ಅವರು ನಮ್ಮ ದೇವರಾಜ ಅರಸು ಅಂತ ಹೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ಅವರ ಒಂದು ಸಾಧನೆಯನ್ನು ಎಷ್ಟು ಹೊಗಳಿದರು ಸಾಲದು ಅಂತ ಹೇಳ್ತಾ ಜಾಸ್ತಿ ಮಾತಾಡಲಾರ್ದೆ ಈ ನನಗೇನು ಮಾತನಾಡಲು ಅವಕಾಶ ಮಾಡಿಕೊಟ್ಟ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ನುಡಿಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ.
ದೇವರಾಜ ಅರಸು ಅವರ 110ನೇ ಜನ್ಮ ದಿನಾಚರಣೆಯನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ಇವತ್ತು ಅವರು ಹುಟ್ಟಿ 110 ವರ್ಷಗಳು ಆಗಿದ್ರೂ ಸಹ ಅವರನ್ನು ನಾವು ಇವತ್ತು ನೆನಪಿಸುವುದು ಯಾಕೆ ಅಂದರೆ, ಅವರು ಈ ಒಂದು ಸಮಾಜಕ್ಕೆ ನೀಡಿರುವ ಕೊಡುಗೆಗಳು, ಸಮಾಜ ನ್ಯಾಯದ ಹರಿಕಾರ ಅಂತ ಅವ್ರಿಗೆ ಕರೆಯುವುದಕ್ಕೆ ಕಾರಣ ಅವರಿಗೆ ಕೊಟ್ಟಿರುವಂಥ ಸಿಕ್ಕಿರುವಂಥ ಹುದ್ದೆಯಲ್ಲಿ ಅವರು ಜನಕ್ಕೋಸ್ಕರ ಸಮಾಜಕ್ಕೋಸ್ಕರ ಏನು ಮಾಡಬಹುದು ಎಂಬುದನ್ನು ತುಂಬ ಕಾಳಜಿಯಿಂದ ಮತ್ತು ಜನಪರವಾದ ಕೆಲಸಗಳನ್ನು ಅವರು ಮಾಡಿರುವುದರಿಂದ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ನಾವು ನೆನಪಿಸಿಕೊಂಡಿದ್ದೀವಿ. ಎಷ್ಟೋ ಜನ ರಾಜಕೀಯದಲ್ಲಿ ಇರ್ಬೋದು, ಸಮಾಜದಲ್ಲಿ ಇರ್ಬೋದು, ಎಲ್ಲರೂ ಕೂಡ ಅವ್ರವ್ರಿಗೆ ಅಂತ ಒಂದು ನಾಯಕತ್ವ ಸಿಕ್ಕಿದಾಗ ಅವ್ರು ಎಲ್ಲರನ್ನೂ ಕೂಡ ಜನ 110 ವರ್ಷದ ನಂತರ ನೆನಪಿಸ್ತಾರ ಎಂಬುದು ದೊಡ್ಡ ಕ್ವಶನ್ ಮಾರ್ಕೇ ಇದೆ. ಆದಾಗ್ಯೂ ಇವತ್ತು ಹಿಂದುಳಿದ ವರ್ಗದವ್ರಿಗೆ, ಅಲ್ಪಸಂಖ್ಯಾತರಿಗೆ, ಶೋಷಿತ ವರ್ಗದವ್ರಿಗೆ ಒಂದು ನ್ಯಾಯ ಇವತ್ತು ಎಲ್ಲರೂ ಕೂಡ ನಾವು ಇಷ್ಟೊಂದು ಸಂಖ್ಯೆಯಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಇವತ್ತು ಇಷ್ಟು ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಆಗಿದೆ ಅಂದರೆ ಅದಕ್ಕೆ ಕಾರಣಭೂತರಾಗಿ ಇರುವವರು ನಮ್ಮ ಸಮಾಜ ನ್ಯಾಯದ ಒಂದು ನೀಡಿರುವ ಹರಿಕಾರರಾಗಿರುವ ದೇವರಾಜ ಅರಸು ಅವರು ಎಂಬುದರಲ್ಲಿ ಬೇರೆ ಮಾತೇ ಇಲ್ಲ. ಅವರನ್ನು ಅವರ ಒಂದು ಜನ್ಮ ದಿನಾಚರಣೆಯನ್ನು ಆಚರಿಸುವುದು ಹಾಗೂ ಪಾಲ್ಗೊಳ್ಳೋದು ನಮ್ಮ ಎಲ್ಲರ ಒಂದು ಸಂತೋಷ ಹಾಗೂ ಇದನ್ನು ನಾನು ಕೂಡ ಹೆಮ್ಮೆಯಾಗಿ ಅನ್ಕೊಂತೀನಿ. ಇವತ್ತು ದೇವರಾಜ ಅರಸು ಅವರ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಕರ್ನಾಟಕ ಇತಿಹಾಸವನ್ನು ನಾವು ನೋಡಿದಾಗ ಸುಮಾರು ಸಮಸ್ಯೆಗಳು ನಮಗೆ ಆ ಕಾಲದಲ್ಲಿ ಇದ್ರೂ ಸಹ ಉಳುವವನೇ ಒಡೆಯವಾಗಿ ಇರಬೇಕು, ಸಮಾಜದಲ್ಲಿ ಇರುವ ತಾರತಮ್ಯಗಳನ್ನು ನಾವು ಸರಿಪಡಿಸಬೇಕು, ಸಮಾಜದಲ್ಲಿ ಎಲ್ಲರಿಗೂ ಎಲ್ಲ ರೀತಿಯ ಒಂದು ನ್ಯಾಯವನ್ನು ಒದಗಿಸಬೇಕು ಎಂಬುದನ್ನೇ ತಮ್ಮ ಒಂದು ಚಿಂತನೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿದವರು. ಇದು ಎಲ್ಲರಿಗೂ ಬರುವುದಿಲ್ಲ. ಸಾಮಾನ್ಯವಾಗಿ ಎಲ್ಲ ಹುದ್ದೆಗಳಲ್ಲಿ ನಾವು ಇರ್ತೀವಿ, ಅದು ಯಾವುದೋ ಒಂದು ಪೋಸ್ಟ್ ಇರ್ಬೋದು, ಅದು ಜಿಲ್ಲಾಧಿಕಾರಿ ಪೋಸ್ಟ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಮುಖ್ಯಮಂತ್ರಿಗಳ ಪೋಸ್ಟ್ ಇರ್ಬೋದು, ಯಾವುದೋ ಒಂದು ಪೋಸ್ಟ್ ಇರ್ಬೋದು. ಒಂದು ಪೋಸ್ಟನ್ನು ಸಿಕ್ಕಿದ ಮೇಲೆ ನಮ್ಗೆ ಏನ್ ಅನಿಸ್ತದೆ ಸಾಮಾನ್ಯವಾಗಿ ಜನರಿಗೆ ಅಂದ್ರೆ, ಇದು ಒಂದು ಪವರ್ ನಮ್ಗೆ ಸಿಕ್ಕಿದೆ ಅಂತ ನಾವು ಅನಿಸ್ಕೊಂತೀವಿ ಅಲ್ವಾ? ಒಂದು ನಾಯಕತ್ವ ಸಿಕ್ಕಿದ ಮೇಲೆ ಅದು ಒಂದು ಪವರ್ ಅಂತ ನಾವು ಭಾವಿಸ್ತೀವಿ, ಅದು ಒಂದು ಹೆಮ್ಮೆ ಅಂತ ನಾವು ಭಾವಿಸ್ತೀವಿ. ಆದ್ರೆ ಯಾರೊಬ್ಬರು ಒಂದು ನಾಯಕರು ನಮ್ಗೆ ಸಿಕ್ಕಿರೋದು ಪವರ್ ಮಾತ್ರ ಅಲ್ಲ, ಅದು ಒಂದು ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ಅಂತ ಯಾವಾಗ ಅನ್ಕೊಂತಾರೋ ಆವಾಗ ಮಾತ್ರ ಇದು ಸಮಾಜಕ್ಕೋಸ್ಕರ ಏನೋ ಒಂದು ಕೊಡುಗೆಯನ್ನು ಮಾಡೋದಕ್ಕೆ ಸಾಧ್ಯ ಎಂಬುದನ್ನು ನಮಗೆ ಅವರ ಜೀವನದಿಂದ, ಅವರ ಬದುಕಿನ ದಾರಿಯಿಂದ ನಮಗೆ ಹೇಳಿಕೊಟ್ಟವರು ದೇವರಾಜ ಅರಸು ಅವರು. ಇವತ್ತು ನಾವು ಎಷ್ಟೋ ಒಂದು ವಿಷಯಗಳನ್ನು ನಾವು ಹೆಮ್ಮೆಯಾಗಿ ನಾವು ಭಾವಿಸ್ತೀವಿ, ಏನೋ ಒಂದು ವಿಷಯ ಮಾಡಬೇಕು ಅಂತಲೂ ಮುಂದಕ್ಕೆ ಬರ್ತೀವಿ, ಆದ್ರೆ ಎಲ್ಲರ ಕೈಯಿಂದನೂ ಅದು ಆಗುವುದಿಲ್ಲ. ನಿಮಗೆ ನ್ಯೂಟನ್ ಬಗ್ಗೆ ಗೊತ್ತಿರ್ಬೋದು. ನ್ಯೂಟನ್ ಸುಮಾರು 3 ಲಾಸ್ಗಳನ್ನು ಮಾಡಿದ್ದಾರೆ. First, second, third Newton law ಎಲ್ಲರಿಗೂ ಗೊತ್ತಿರ್ತದೆ. ಆದ್ರೆ ಅವ್ರಿಗೆ ಹೆಂಗೆ ಈ ಚಿಂತನೆ ಬಂತು? ಒಂದ್ ದಿವಸ ಸುಮ್ಮನೆ ಹಂಗೆ ಆಪಿಲ್ ಮರದ ಕೆಳಗಡೆ, ಯಾಕಂದ್ರೆ ಅವ್ರ ಊರಲ್ಲಿ ಆಪಿಲ್ ಮರಗಳು ಜಾಸ್ತಿ ಇತ್ತು, ಆ ಆಪಿಲ್ ಮರದ ಕೆಳಗಡೆ, ಸೇಬಿನ ಮರದ ಕೆಳಗಡೆ ಮಲಗ್ತಾ ಇದ್ರು ನ್ಯೂಟನ್. ಸಡನ್ ಆಗಿ ಒಂದು ಆಪಲ್ ಅವ್ರ ತಲೆ ಮೇಲೆ ಬಂದು ಬಿತ್ತು. ಅಲ್ಲಿ ಯಾರಾದ್ರೂ ಇದ್ದಿದ್ರೆ ಏನ್ ಮಾಡಿರ್ತಾರೆ? ನಾವೇ ಅಲ್ಲಿ ಮಲಗಿರ್ತೀವಪ್ಪ, ನಮ್ಮ ತಲೆ ಮೇಲೆ ಒಂದು ಆಪಲ್ ಬಿದ್ದಿದೆ, ಏನ್ ಮಾಡ್ತೀವಿ? ಅಯ್ಯೋ ದೇವ್ರ, ಬೆಳಗ್ಗೆಯಿಂದ ಏನು ಊಟನೇ ಮಾಡಿಲ್ಲ, ಒಳ್ಳೆ ದೇವ್ರು ಕೊಟ್ಟಿದ್ದಾರೆ ಒಂದು ಪ್ರಸಾದ ಅಂತ ಏನ್ ಮಾಡಿರ್ತೀವಿ? ನುಂಗ್ಬಿಟ್ಟಿರ್ತೀವಿ, ತಿನ್ನಿರ್ತೀವಿ. ಇಲ್ಲ ಇನ್ನೊಬ್ಬ ಯಾರ ತಲೆ ಮೇಲೆ ಒಂದು ಯಾವುದೋ ಒಂದು ದೊಡ್ಡ ಒಂದು ಹಣಕಾಸು ಇರುವವರು, ಶ್ರೀಮಂತರು ಯಾರಾದ್ರೂ ಮಲಗಿದ್ದಾರೆ, ಅವ್ರ ತಲೆ ಮೇಲೆ ಬಿದ್ದಿದೆ ಅಂತ ಅನ್ಕೊಳ್ಳೋಣ. ಅವ್ರೇನ್ ಅನ್ಕೊಂತಾರೆ? ಯಾವನೋ ಒಬ್ಬ ನಮ್ಮ ಆಸ್ತಿ ಎಲ್ಲ ಕಳ್ಕೊಳ್ಳೋಕೆ ನಮ್ಮ ತಲೆ ಮೇಲೆ ಏನೋ ಆಪಿಲನ್ನು ಹಾಕಿ ನಮ್ಮನ್ನು ಕೊಲ್ಲೋದಕ್ಕೆ ಟ್ರೈ ಮಾಡಿದ್ದಾನೆ ಅಂತ ಅವನಿಗೆ ಅನಿಸ್ತದೆ, ಹೌದಲ್ವಾ? ಈಗ ಒಬ್ಬೊಬ್ರು ಅಲ್ಲಿ ಯಾರು ಅಲ್ಲಿ ಇದ್ದಾರೆ ಎಂಬುದು ಅದು ಡಿಫ್ರೆನ್ಸ್ ಅನ್ನು ನಮ್ಗೆ ತೋರಿಸ್ತದೆ. ಆದ್ರೆ ಆ ಆಪಲ್ ನ್ಯೂಟನ್ ತಲೆ ಮೇಲೆ ಬಿದ್ದಿರುವುದರಿಂದ ಮಾತ್ರ ಅವನಿಗೆ ಏನಾಗಿದೆ, ಇದು ಹೆಂಗೆ ಬಿದ್ದಿದೆಪ್ಪ, ಇದು ಮೇಲೆಯಿಂದ ಒಂದು ವಸ್ತು ಕೆಳಗಡೆ ಬೀಳ್ತಾ ಇದೆ, ಕೆಳಗಡೆಯಿಂದ ಒಂದು ಮೇಲೆ ಹೋಗ್ತಿಲ್ವಲ್ಲ ಅಂತ ಒಂದು ಚಿಂತನೆ ನ್ಯೂಟನ್ ಅಲ್ಲಿ ಮಲಗಿರುವುದರಿಂದ ಅಲ್ಲಿ ಬಂದಿದೆ. ಇವತ್ತು ನ್ಯೂಟನ್ ಲಾ ಬಂದಿದೆ. ಬೇರೆ ನ್ಯೂಟನ್ ಅನ್ನು ಬಿಟ್ಟು ಯಾರೋ ಅಲ್ಲಿ ಮಲಗಿದ್ರೆ ಅದು ಇವತ್ತು ನ್ಯೂಟನ್ ಲಾ ಅಂದ್ರೆ ಏನಂತಾನೆ ನಮ್ಗೆ ಗೊತ್ತಿರಲ್ಲ. ಹಾಗಾಗಿ ಅವತ್ತು ದೇವರಾಜ ಅರಸು ಅವರು ಆ ಒಂದು ಹುದ್ದೆನಲ್ಲಿ ಅಲಂಕರಿಸಿರುವುದರಿಂದನೇ ಇವತ್ತು ಸುಮಾರು ವಿಷಯಗಳು ಹಾವನೂರು ಆಯೋಗದ ವರದಿಯಿಂದ ಹಿಡಿದು ನಮಗೆ ಎಲೆಕ್ಟ್ರಾನಿಕ್ ಸಿಟಿಯನ್ನು ಸ್ಥಾಪನೆ ಮಾಡೋದ್ರಿಂದ, ಲ್ಯಾಂಡ್ ರಿಫಾರ್ಮ್ಸ್ ಕಾಯ್ದೆಗಳನ್ನು ನಾವು ಜಾರಿಗೆ ತರುವುದರಿಂದ, ಬಾಂಡೆಡ್ ಲೇಬರ್ ಅನ್ನು ಬಿಡುಗಡೆ ಮಾಡೋದಕ್ಕೆ ಜಾರಿಗೊಳಿಸಿರುವ ಎಷ್ಟೋ ವಿಷಯಗಳು, ಎಷ್ಟೋ ಮಂಡಳಿಗಳು, ನಿಗಮಗಳನ್ನು ರಚನೆ ಮಾಡೋದ್ರ ಮುಖಾಂತರ, ಹಿಂದುಳಿದ ಮಕ್ಕಳಿಗೆ ಹಾಸ್ಟೆಲ್ಗಳನ್ನು ಕೊಡೋದ್ರ ಮುಖಾಂತರ, ಶಾಲೆಗಳನ್ನು, ರೆಸಿಡೆನ್ಷಿಯಲ್ ವಸತಿ ಶಾಲೆಗಳನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತ ಒಂದು ಚಿಂತನೆ ಇಟ್ಕೊಂಡು ಇವತ್ತು ಇಷ್ಟು ವರ್ಷದಲ್ಲಿ ಇಷ್ಟೊಂದು ಮಕ್ಕಳು ಹಾಸ್ಟೆಲ್ ಅಲ್ಲಿ ಓದೋದ್ರ ಮುಖಾಂತರ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಇವತ್ತು ಬಂದಿದ್ದಾರೆ ಅಂದ್ರೆ ಆ ಒಂದು ಬೀಜ ಅವರ ಮನಸ್ಸಿನಲ್ಲಿ ಬಿತ್ತನೆ ಆಗಿರೋದ್ರಿಂದ ಮಾತ್ರ ಇದು ಸಾಧ್ಯ ಆಗಿದೆ ಎಂಬುದನ್ನು ನಾವು ಯಾರು ಕೂಡ ಮರೆಯಬಾರದು.
ಇನ್ನೊಂದು ಸಣ್ಣ ವಿಷಯ ಹೇಳ್ತೀನಿ ಅವರ ನಾಯಕತ್ವಕ್ಕೆ. ಅವ್ರು ಎಷ್ಟು ದೊಡ್ಡ ನಾಯಕರಾಗಿದ್ರು ಸಹ ಸಹಜವಾಗಿ ಎಲ್ಲರ ಜೊತೆಗೆ ಎಲ್ಲರ ಒಂದು ಕಣ್ಣೀರನ್ನು, ನೋವುಗಳನ್ನು ಅರ್ಥ ಮಾಡಿಕೊಂಡಿರುವುದರಿಂದನೇ ಜನಪರ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ. ಅದು ಎಲ್ಲರಿಗೂ ಆಗುದಿಲ್ಲ. ಆ ನಾಯಕರಂದ್ರೆ ನಾನು ಹೇಳ್ದಂಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕೇ ವಿನ, ಕೆಲವೊಮ್ಮೆ ನಾವು ಹುದ್ದೆನಲ್ಲಿ ಇದ್ದಾಗ ನಮಗೆ ಒಂದು ಅಹಂಕಾರ ಕೂಡ ಬಂದ್ಬಿಡ್ತದೆ ಎಲ್ಲರಿಗೂ, ಅದು ಸಾಮಾನ್ಯ ಇದೆ. ಆದರೆ ಅವರು ಎಲ್ಲ ಹಂತದಲ್ಲಿನೂ ಸಹ ಜನಸಾಮಾನ್ಯರ ಜೊತೆಗೆ ಜನಪರವಾಗಿ ಕೆಲಸವನ್ನು ಎಲ್ಲರ ಜೊತೆಗೆ ಬೆರೆದಿದ್ದಾರೆ. ಒಂದು ವಿಷಯ, ಒಂದು ದಿವಸ ಅವರು ಊಟ ಮಾಡೋಕ್ಕೆ ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗಿದ್ದಾರೆ. ಯಾವಾಗ್ಲೂ ಅವ್ರು ಊಟ ಮಾಡಿದಾಗ ಒಂದು ನಾಯಕರಂದ್ರೆ ಹೆಂಗ್ ಇರ್ಬೇಕು ಎಂಬುದಕ್ಕೆ ಹೇಳ್ತಾ ಇದ್ದೀನಿ. ನಾಯಕತ್ವದಂದ್ರೆ ನಾವು ಮುಂದಿನಿಂದ ನಾವು ಅವ್ರಿಗೆ ನಡೆಸ್ಬೇಕು, ಆದ್ರೆ ನಮ್ಗೆ ಹಿಂದೆ ಇರುವವರು ಎಲ್ಲರನ್ನೂ ಕೂಡ ನೋಡ್ಕೊಳ್ಳೋ ಜವಾಬ್ದಾರಿ ಕೂಡ ಒಂದು ನಾಯಕರಿಗೆ ಇದೆ ಎಂಬುದಕ್ಕೆ ಇದನ್ನು ಹೇಳ್ತೀನಿ. ಒಂದ್ ದಿವಸ ಅವರು ಮೈಸೂರು ಕಡೆ ಒಂದು ಫಂಕ್ಷನ್ಗೆ ಹೋಗಿದ್ದಾರೆ. ಫಂಕ್ಷನ್ಗೆ ಹೋಗಿ ಎಲ್ಲ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಅವರು ಒಂದು ತೋಟಕ್ಕೆನ ಎಲ್ಲೋ ಒಂದ್ ಕಡೆ ಹೋಗಿ ಊಟ ಮಾಡೋಣ ಅಂತ ರೆಡಿ ಮಾಡಿ ಇಟ್ಟಿದ್ದಾರೆ. ಬಟ್ ಆದ್ರೆ ಅವರು ಏನ್ ಮಾಡಿದ್ದಾರೆ, ಅವತ್ತು ಒಂದು 50 ಜನ ಬರ್ಬೇಕಂದ್ರೆ 100 ಜನ ಬಂದ್ಬಿಟ್ಟಿದ್ದಾರೆ, ಜಾಸ್ತಿ ಜನ ಬಂದ್ಬಿಟ್ಟಿದ್ದಾರೆ. ಜಾಸ್ತಿ ಜನ ಬಂದಾಗ ಅವ್ರು ಏನ್ ಮಾಡಿದ್ರು, ಯಾವಾಗ್ಲೂ ನಾವು ಹೇಳ್ತೀವಲ್ವ, ಕರಿತೀವಿ, ಅಲ್ಲಿದ್ದ ಎಲ್ಲಾರ್ಗು ಬನ್ನಿ ಊಟ ಮಾಡೋಣ ಅಂತ ಎಲ್ಲಾರ್ಗೂ ಕರ್ಕೊಂಡು ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ಆದ್ರೆ ಎಷ್ಟು ಜನಕ್ಕೆ ಊಟ ರೆಡಿ ಆಗಿದೆ? 50 ಜನ. ಯಾಕಂದ್ರೆ 50 ಜನ ಮಾತ್ರ ಬರ್ತಾರೆ ಅಂತ, ಮುಖ್ಯಮಂತ್ರಿಗಳ ಜೊತೆಗೆ 50 ಜನ ಬರ್ತಾರೆ ಅಂತ 50 ಜನಕ್ಕೆ ಒಳ್ಳೆ ಊಟ ರೆಡಿ ಮಾಡಿ ಇಟ್ಟಿದ್ದಾರೆ. ಆದ್ರೆ ಇವ್ರ ಜೊತೆಗೆ ಹೋದವರು 100 ಜನ ಹೋಗ್ಬಿಟ್ಟಿದ್ದಾರೆ. ಆದ್ರೆ ಅವ್ರು ಏನ್ ಹೇಳಿದ್ದಾರೆ, ಅವ್ರು ಅನ್ಕೊಂಡ್ರೆ ಅವ್ರಿಗೆ ನೂರಾರು ಕೆಲಸಗಳಿರ್ತದೆ, ನಾವು ಊಟ ಮಾಡ್ಕೊಂಡು ನೆಕ್ಸ್ಟ್ ಕೆಲ್ಸಕ್ಕೆ ಹೋಗಿರ್ಬೋದು. ಆದ್ರೆ ಅಲ್ಲಿ ಬಂದ ಮೇಲೆ ಹೇಳ್ತಾರೆ, ಸರ್ ಅಲ್ಲಿ 50 ಜನಕ್ಕೆ ಮಾತ್ರ ಊಟ ಆಗಿದೆ, ಇಲ್ಲಿ ಬಂದ್ರೆ ಸ್ವಲ್ಪ ಲೇಟ್ ಆಗಿದೆ, ಪರವಾಗಿಲ್ಲ ನಾವು ಹೇಳಿದೀವಿ ಅರೇಂಜ್ ಮಾಡ್ತೀವಿ, ಬಟ್ ಆದ್ರೆ ಸ್ವಲ್ಪ ಲೇಟ್ ಆಗ್ಬೋದು ಅಂತ. ಬಟ್ ಆದ್ರೆ ಅವ್ರು ಏನ್ ಮಾಡಿದಾರೆ ಗೊತ್ತಾ, ಎಲ್ಲರೂ ಹೇಳಿದ್ರು, ಇಲ್ಲ ತಾವು ಫಸ್ಟೇ ಕುತ್ಕೊಂಡು ತಾವು ಊಟ ಮಾಡಿ ಹೊರಟ್ಬಿಡಿ, ಆಮೇಲೆ ನಾನು ಉಳಿದವರಿಗೆ ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ದೇವರಾಜ್ ಅರಸು ಅವರು ಹೇಳಿದ್ದಾರೆ, ಇಲ್ಲಲ್ಲಪ್ಪ ನಾನೇ ಫಸ್ಟ್ ಊಟ ಮಾಡಿ ನಾನು ಹೊರಟ್ಬಿಟ್ರೆ ಸರಿ ಹೋಗೋದಿಲ್ಲ, ಫಸ್ಟ್ ಉಳಿದ 50 ಜನ ನಾನು ಕರ್ಕೊಂಡು ಬಂದಿಲ್ಲ, ಅವರು ಫಸ್ಟ್ ಕುತ್ಕೊಂಡು ಊಟ ಮಾಡ್ಲಿಯಪ್ಪ, ಅವರೆಲ್ಲ ಊಟ ಮಾಡಿ ಹೋಗ್ಲಿ, ಆಮೇಲೆ ನಾನು ಮಾಡ್ತೀನಿ ಅಂತ. ಬಟ್ ಆದ್ರೆ ಅಲ್ಲಿ ಇದ್ದವ್ರು ಎಲ್ಲರೂ ಏನ್ ಹೇಳ್ತಿದ್ರು, ಇಲ್ಲ ಸರ್ ತಾವು ಫಸ್ಟ್ ಹೊರಟ್ಬಿಡಿ, ತಾವು ಬಿಸಿ ಇರ್ತೀರಿ, ತಾವು ಹೊರಟ್ಬಿಡಿ, ನಾವು ಆಮೇಲೆ ಮಾಡ್ತೀವಿ ಅಂತ. ಬಟ್ ಅವ್ರು ಹೇಳಿದ ವಿಷಯ ಏನು ಗೊತ್ತಾ, ಇದು ಸಣ್ಣ ವಿಷಯ ಅಂತ ನಮ್ಗೆ ಅನ್ಸ್ಬೋದು, ಬಟ್ ಇದನ್ನ ಆಳವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ನೇತ್ರರಂದ್ರೆ, ಒಂದು ನಾಯಕರಂದ್ರೆ ಹೇಗಿರ್ಬೇಕು ಎಂಬುದು. ಅವ್ರು ಹೇಳ್ತಾರೆ, ನಾನು ಸಪೋಸ್ ಊಟ ಮಾಡಿ ಹೋಗಿದ್ದೀನಿ ಅಂದ್ರೆ ಇವ್ರಿಗೇನೋ ನೀವು ಇನ್ನೊಂದು 50 ಜನಕ್ಕೆ ಊಟ ಕೊಡ್ತೀರಿ, ಏನ್ ತೊಂದರೆ ಇಲ್ಲ, ಆದ್ರೆ ಫಸ್ಟ್ 50 ಜನಕ್ಕೆ ನಮ್ಗೆ ಮಾಡಿದ ಊಟದಷ್ಟು ಕ್ವಾಲಿಟಿ ನೀವು ಅವ್ರಿಗೆ ಕೊಡೋದಿಲ್ಲ, ಹಾಗಾಗಿ ನಾನಿದ್ದೀನಿ ಅಂದ್ರೆ ನೀವು ಅದೇ ಕ್ವಾಲಿಟಿ ಮೇಂಟೈನ್ ಮಾಡ್ತೀರಾ, ಹಾಗಾಗಿ ಫಸ್ಟ್ ಇವರಿಗೆ ಮಾಡಿ ಕಳಿಸ್ರಿ, ನನ್ನ ಜೊತೆಗೆ ಬಂದವರೆಲ್ಲ ಸರಿಯಾಗಿ ಊಟ ಮಾಡಿದ ಮೇಲೆ ನಾನು ಮಾಡ್ತೀನಿ ಅಂತ ಅವ್ರು ಹೇಳಿದ ಒಂದು ಮಾತು ಅವರ ವ್ಯಕ್ತಿತ್ವಕ್ಕೆ ಒಂದು ಉದಾಹರಣೆ ಅಂತ ನಾವು ಭಾವಿಸ್ಬೇಕು. ಇದು ಸಣ್ಣ ವಿಷಯದಲ್ಲಿ ನಾವು ಒಂದು ದೊಡ್ಡ ನಾಯಕರನ್ನು ಸಣ್ಣ ಸಣ್ಣ ವಿಷಯಗಳಲ್ಲಿ ನಾವು ಅಬ್ಸರ್ವ್ ಮಾಡುವಾಗ ಎಷ್ಟು ಸರಳತೆಯಿಂದ ಇದ್ದಾರೆ, ಅವರು ಸುತ್ತಮುತ್ತಲಿನ ಇರುವ ಜನಕ್ಕೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ, ಎಲ್ಲರ ಮೇಲೆ ಯಾವ ರೀತಿ ಕಾಳಜಿ ವಹಿಸಿದ್ದಾರೆ ಎಂಬುದು ಒಂದು ಲೀಡರ್ಶಿಪ್ಗೆ ಒಂದು ಉದಾಹರಣೆಯಾಗಿ ನಾವು ಅವರನ್ನು ತಗೊಳ್ಬೋದು.
ಒಂದು ಸಣ್ಣ ಒಂದು ಕತೆ ಹೇಳ್ತೀನಿ. ಒಂದು ಕಾಡಿನಲ್ಲಿ ಏನಾಯ್ತು, ಒಂದ್ ದಿವ್ಸ ಕಾಡಿಗೆ ರಾಜ ಅಂದ್ರೆ ಯಾರಿಗೆ ಗೊತ್ತು? ಯಾರು? ಸಿಂಹ ಅಂತಾನೆ ಹೇಳ್ತೀವಲ್ವಾ, ಯಾವಾಗ್ಲೂ ಹಂಗೆ ಹೇಳ್ತೀವಿ. ಸೊ ಸಿಂಹಗೆ ಏನಾಗಿದೆ, ಒಂದ್ ದಿವ್ಸ ತುಂಬಾ ಅಹಂಕಾರ ಬಂದಿದೆ. ಎಲ್ಲಾರು ನಾವೇ ನಾಯಕರು ನಾವೇ ನಾಯಕರು ಅಂತ ಹೇಳ್ಕೊಂಡು ಕಾಡಿನಲ್ಲಿ ಎಲ್ಲರ ಹತ್ರ ಹೋಗಿ ಕೇಳಕ್ ಶುರು ಮಾಡಿತ್ತು ಸಿಂಹ. ನಾನು ಯಾರಪ್ಪ ನಾನು ಅಂತ ಒಂದು ಇಲಿ ಹತ್ರ ಕೇಳಿತ್ತು. ತಾವೇ ರಾಜಗೆ, ಇದು ಒಂದು ಕಾಡಿಗೆ ರಾಜರಾಗಿದ್ದೀರಿ ಅಂತ ಆ ಇಲಿ ಹೇಳ್ತು. ಆಯ್ತು ಹೋಗು. ಅಲ್ಲಿ ಒಂದು ಕುದುರೆ ಬರ್ತಾ ಇತ್ತು. ಕುದುರೆಗೆ ಕೇಳ್ತು, ನಾನು ಯಾರು ಅಂತ. ತಾವೇ ನಮ್ಮ ರಾಜರು ಅಂತ ಅದು ಹೇಳಿತು. ಆಮೇಲೆ ಅಲ್ಲಿ ಬಂದ ನರಿಯನ್ನು ಕರೆದ್ರು, ನೀವ್ ಹೇಳಿ ಈ ಕಾಡಿಗೆ ಯಾರು ರಾಜ ಅಂತ. ತಾವೇ ಸಾಹೇಬ್ರೆ ಅಂತ ಆ ನರಿನೂ ಹೇಳ್ತು. ಈ ತರ ಬರುವ ಹೋಗುವ ಎಲ್ಲ ಪ್ರಾಣಿಗಳಿಗೂ ಸಿಂಹ ಕೇಳ್ತು, ಯಾರು ಇಲ್ಲಿ ಕಾಡಿನ ರಾಜ ಅಂತ. ಸೊ ಎಲ್ಲರೂ ಹೇಳಿದ್ರು ತಾವೇ ತಾವೇ ಅಂತ ಹೇಳಿದ ಮೇಲೆ ಜಾಸ್ತಿ ಏನಾಗ್ಬಿಟ್ಟಿದೆ, ಸಿಂಹಕ್ಕೆ ಒಂದು ಅಹಂಕಾರ ಜಾಸ್ತಿ ಆಗ್ಬಿಟ್ಟಿದೆ, ನಾನೇ ಎಲ್ಲ ಅಂತ ಒಂದು ಭಾವನೆ ಬಂದ್ಬಿಟ್ಟಿದೆ. ಆವಾಗ ಎದುರುಗಡೆ ಒಂದು ಆನೆ ಬರ್ತಾ ಇತ್ತು. ಆನೆ ಹತ್ರ ಹೋಗಿ ಇದು ಕೇಳಿತ್ತು, ಯಾರು ಇಲ್ಲಿ ರಾಜ ಅಂತ. ಆ ಪ್ರಶ್ನೆ ಆನೆಗೆ ಇಷ್ಟ ಆಗಿಲ್ಲ. ಆನೆ ಏನು ಹೇಳಿಲ್ಲ. ಆನೆ ಅವರನ್ನು ತಾಟ್ಕೊಂಡು ಈ ಕಡೆ ಹೋಯ್ತು. ಇವನು ಸುಮ್ಮನೆ ಇರ್ಬೇಕಲ್ಲ. ಆ ಸಿಂಹ ಏನು ಮಾಡಿತ್ತು, ಮತ್ತೆ ಹೋಗಿ ಆನೆಗೆ ಕ್ರಾಸ್ ಮಾಡಿ ಆನೆ ಹತ್ರ ಕೇಳ್ತು, ಏ ನೀನ್ ಕೇಳ್ತಾ ಇದ್ದೆ, ನೀನ್ ಪಾಟಿಗೆ ಹೋಗ್ತಾ ಇದ್ದೆ, ಈ ಕಾಡಿಗೆ ರಾಜ ಯಾರಪ್ಪ, ಉತ್ತರ ಕೊಡು ಅಂತ ಹೇಳಿತು. ಆನೆಗೆ ಮತ್ತೆ ಇನ್ನು ಸಿಟ್ಟಾಯ್ತು, ಏನು ಮಾತಾಡದೆ ಮತ್ತೆ ಮುಂದಕ್ಕೆ ಹೋಗಿತ್ತು. ಈ ಸಿಂಹ ಬಿಡುವ ತರ ಕಾಣ್ತಾನೆ ಇಲ್ಲ. ಮತ್ತೆ ಹೋಗಿ ಆನೆ ಹತ್ರ ಮುಂದಕ್ಕೆ ನಿಂತ್ಕೊಂಡು, ಈಗೇನ್ ನೀನ್ ಹೇಳ್ತೀಯಾ ಇಲ್ವಾ, ನಾನ್ ಯಾರು ಕಾಡಿಗೆ ರಾಜ ಅಂತ ಕೇಳ್ತಾನೆ ಇದ್ದೀನಿ, ನೀನ್ ಏನ್ ಹೇಳದೆ ಸುಮ್ನೆ ಹೋಗಿದ್ರೆ ಹೆಂಗಪ್ಪ ಹೇಳು ಅಂತ ಹೇಳಿದ ಮೇಲೆ ಆನೆಗೆ ತುಂಬಾ ಸಿಟ್ಟಾಗಿ ಆ ಸೊಂಟಿಯಲ್ಲಿ ಒಂದೇ ಒಂದು ರೌಂಡ್ ಹೊಡೆದು ಹಂಗೆ ಬೀಸಿ ಬಿಟ್ಬಿಟ್ಟಿದೆ. ಆನೆ ಅದು ಸಿಂಹ ಎಲ್ಲೋ ಒಂದು ಗುಡ್ಡದ ಮೇಲೆ ಹೋಗಿ ಬಿದ್ದಿದೆ. ಬಿದ್ದು ಅದು ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆಗಿದೆ. ಈಗ ಸಿಂಹ ಮೆಲ್ಲಕ್ಕೆ ನಡೆದು ಬಂದ ಆನೆ ಹತ್ರ, ಯಾಕಪ್ಪ ಇಷ್ಟು ಕೋಪ ನಿನ್ಗೆ, ನಾನು ಏನ್ ಕೇಳಿದೆ, ಮಾತಾಡ್ತಾ ತಾನೇ ಇದ್ದೀನಿಯಪ್ಪ, ನಾನೇನು ಒಂದು ಕ್ವೆಶ್ಚನ್ ತಾನೇ ನಿನ್ಗೆ ಕೇಳಿದೆ, ಅದಕ್ಕೆ ನಿನ್ಗೆ ಉತ್ತರ ಕೊಡಕ್ ಬರಲ್ಲ, ಹಿಂಗೇನ ಮಾಡೋದು ಅಂತ ಕೇಳಿತು. ಅದಕ್ಕೆ ಆನೆ ಹೇಳಿತ್ತು, ನೀನು ಪ್ರಶ್ನೆ ಕೇಳಿದೆ, ನಾನು ಕೂಡ ಉತ್ತರನೇ ಕೊಟ್ಟಿದ್ದೀನಪ್ಪ ಅದಕ್ಕೆ ಅಂತ ಹೇಳಿತು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಮ್ ಟೈಮ್ ನಮ್ಗೆ ಕೆಲವೊಂದು ಜನ ಅದನ್ನು ತೋರ್ಸ್ಕೊಳ್ಳೋದಿಲ್ಲ. ಕೆಲವೊಂದು ಜನಕ್ಕೆ ಎಲ್ಲಾ ರೀತಿಯ ಒಂದು ಕರಿಷ್ಮಾ ಅಂತ ಹೇಳ್ತಾರಲ್ವಾ, ಅದೆಲ್ಲಾನು ಕೂಡ ಇದ್ರೂ ಸಹ ಬೇರೆಯವ್ರ ಮುಂದೆ ತೋರ್ಸ್ಕೊಳ್ಬೇಕು ಅಂತ ಅನ್ಕೊಳ್ಳೋದಿಲ್ಲ. ಅದು ನಿಜವಾದ ಒಂದು ನಾಯಕತ್ವ. ನಾಯಕತ್ವ ಎಂಬುದು ನಾವು ಉಟ್ಕೊಳ್ಳುವ ಬಟ್ಟೆನಲ್ಲಿ ಇಲ್ಲ, ನಾವು ಏನೆಲ್ಲ ನಾವು ಏನ್ ತಿನ್ನುವ ಊಟನಲ್ಲಿ ಇಲ್ಲ, ನಾವು ಯಾವ ಯಾವ ಆಭರಣಗಳನ್ನ ಇಟ್ಕೊಂಡಿವಿ ಅದರಲ್ಲಿ ಇಲ್ಲ, ಯಾವ ಕಾರಲ್ಲಿ ಹೋಗ್ತೀವಿ ಅದರಲ್ಲಿ ಇಲ್ಲ. ಆದ್ರೆ ಯಾವ ರೀತಿಯಲ್ಲಿ ನಾವು ನಡ್ಕೊಂತೀವಿ, ಯಾವ ರೀತಿಯಲ್ಲಿ ಮಾತಾಡ್ತೀವಿ, ಯಾವ ರೀತಿಯಲ್ಲಿ ಜನ ಜೊತೆಗೆ ಬೆರೆಸ್ತೀವಿ, ಯಾವ ರೀತಿ ನಾವು ಕೆಲಸ ಮಾಡ್ತೀವಿ ಎಂಬುದರಲ್ಲೇ ನಾಯಕತ್ವದನ್ನು ತೋರಿಸ್ಬೇಕು ಎಂಬುದು ನಿಜವಾದ ಒಂದು ನಾಯಕತ್ವ. ಆ ನಿಟ್ಟಿನಲ್ಲಿ ದೇವರಾಜ್ ಅರಸು ಅವರು ಎಲ್ಲರಿಗೂ ಒಂದು ಉದಾಹರಣೆಯಾಗಿ ಹಾಗೂ ಈ ಸಮಾಜದಲ್ಲಿ ಒಂದು ಹುದ್ದೆ ನಮ್ಗೆ ಸಿಕ್ಕಿದ್ರೆ ಯಾವ ರೀತಿ ಕೊಡುಗೆಯನ್ನು ಕೊಟ್ಟು ಜನಸಾಮಾನ್ಯರು ನಾವು ಈ ಒಂದು ಭೂಮಿ ಇರುವಾಗ್ಲೂ ಯಾವಾಗಿದ್ರು ಆವರೆಗೆ ಯಾವುದೇ ಒಂದು ಅಳಿವಿಲ್ಲದೆ ಒಂದು ಹೆಸರು ಇರಬೇಕು ಎಂಬುದಕ್ಕೆ ಒಂದು ಉದಾಹರಣೆಯಾಗಿ ಬದುಕ್ತಾ ಇದ್ದಾರೆ. ಅವರು ನಮಗೆ ತೋರಿಸಿದ ಒಂದು ದಾರಿನಲ್ಲಿ ನಾವು ಬದುಕಿದ್ರೆ ನಮ್ಮ ಕೈಯಿಂದ ಇವತ್ತು ಎಲ್ಲ ಅಧಿಕಾರಿಗಳು ಇಲ್ಲಿದ್ದೀರಿ, ತಮ್ಮ ಕೈಯಿಂದ ಆಗುವಂತ ಒಂದು ಕೆಲಸವನ್ನು ಸಾರ್ವಜನಿಕರಿಗೆ ಜನಸಾಮಾನ್ಯರಿಗೆ ಮಾಡಬೇಕು ಅಂತ ವಿಷಯವನ್ನು ದೇವರಾಜ ಅರಸು ಅವರಿಂದ ನಾವು ಕಲಿಬೇಕಾಗಿರುವ ಒಂದು ವಿಷಯ. ಹಾಗಾಗಿ ನಮಗೆ ಒಂದು ಹುದ್ದೆ ಸಿಕ್ಕಿದ್ರೆ, ನಮಗೆ ಒಂದು ಅವಕಾಶ ಸಿಕ್ಕಿದ್ರೆ ಅದು ಜನರಿಗೋಸ್ಕರ ಮಾಡಿ, ಜನರಿಗೆ ಸ್ಪಂದಿಸಿ, ಜನರ ಒಂದು ಸಮಸ್ಯೆಗಳಿಗೆ ಆಲಿಸಿ, ಅದಕ್ಕೆ ತಮ್ಮ ಕೈಯಿಂದ ಆಗುವಂತ ಏನ್ ಮಾಡಬಹುದು ಅದನ್ನು ಮಾಡುವ ಒಂದು ದಿಟ್ಟ ಹೆಜ್ಜೆಯನ್ನು ನಾವು ಇಟ್ಕೊಂಡ್ರೆ ಇವತ್ತು ಹಿಂದುಳಿದ ವರ್ಗದವರಿಗೆ, ಶೋಷಿತ ವರ್ಗದವರಿಗೆ ಅವರಿರುವ ಸಮಸ್ಯೆಗಳಿಗೆ ನಾವು ಖಂಡಿತಾಗಿ ಪರಿಹಾರವನ್ನು ಕೊಡಬಹುದು. ಅವರು ಹೇಳಿದ ದಾರಿನಲ್ಲಿ ನಡೆಯೋಣ, ಅವರನ್ನು ಯಾವಾಗ್ಲೂ ಕೂಡ ನಮ್ಮ ಒಂದು ಮಾದರಿಯಾಗಿ ದಾರಿ ದೀಪವಾಗಿ ನಾವು ಇಟ್ಕೊಂಡು ನಾವು ಬದುಕನ್ನು ಮುಂದೆ ನಡೆಸೋಣ ಅಂತ ಹೇಳ್ತಾ ತಮ್ಮ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಒಂದು ಅವರ 110ನೇ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.